ನಮಸ್ಕಾರ ಪ್ರೇಕ್ಷಕರೇ, ಮೆಲುಕು ಹಾಕೋಣ ಒಂದು ಎಚ್ಚರಿಕೆಯ ಪ್ರಶ್ನೆಗೆ. ಅಧಿಕಾರಿಗಳು, ಸಂಪತ್ತನ್ನು ಹೊಂದಿದ ದಲಿತರು, ಆದಿವಾಸಿಗಳು ಆರ್ಥಿಕವಾಗಿ ಶ್ರೀಮಂತರಾದರೂ ಅವರ ಮೇಲಿನ ಜಾತಿ ವಿವೇಚನೆಯು ನಿಲ್ಲುತ್ತದೆಯೇ? ಅಲ್ಲವೇ reservation ಬಳಸಿ ಅವರು ಏರುವ ತಕ್ಷಣ ನೀವು ಯಾರು, ನೀವು ಯಾರು ಶ್ರೇಷ್ಠ ಎಂಬ ಪ್ರಶ್ನೆ ಮತ್ತೆ ಹುಟ್ಟುಹಾಕಲಾಗುತ್ತದೆ? ಜಾತಿ ಎಂಬುದು ಆರ್ಥಿಕತೆ ಅಲ್ಲ, ಅದು ಒಂದು ಸಾಮಾಜಿಕ ಸ್ಥಿತಿಗತಿ. ಅದಕ್ಕಾಗಿಯೇ reservation ಅನ್ನು ಕೇವಲ ಬಡತನ ನಿವಾರಣಾ ಯೋಜನೆಯಾಗಿ ನೋಡಬಾರದು. ಆದರೆ ಮೇಲ್ಜಾತಿಯವರು ಹೇಳುವ ಮಾತೇನು? ಬಡವರಿಗೆ ಕ್ಯಾಸ್ಟ್ ಇರಲ್ಲ, ಅಂದರೆ caste based reservation ಬೇಡ. ಅವರು ಬಡತನದ ನೆಪದಲ್ಲಿ caste system ಅನ್ನು ಮರೆಮಾಚುತ್ತಾರೆ. ಆದರೆ ಅದೇ ವೇಳೆ ದಲಿತ ಅಥವಾ ಆದಿವಾಸಿಯೊಬ್ಬನು ಯಶಸ್ಸು ಗಳಿಸಿದರೆ ಅವನು ಇಡೀ ಬದುಕಿನಲ್ಲಿ ಅದೇ ಕ್ಯಾಸ್ಟ್ನಿಂದ ತಿರಸ್ಕಾರಕ್ಕೊಳಗಾಗುತ್ತಾನೆ. ನಿನ್ನೆ ಸರ್ವೋಚ್ಚ ನ್ಯಾಯಾಲಯ ಏಳು ಸದಸ್ಯರ ಸಂವಿಧಾನ ಪೀಠದ ತೀರ್ಪು. ಪೊರಕೆ ಲೇಯರ್ ಅಡಿಯಲ್ಲಿ ಸ್ಕ್ಸ್ಟ್ ಉಪವರ್ಗೀಕರಣ ಸಾಧ್ಯ. ಅದರರ್ಥ ಒಂದು ತಲೆಮಾರಿಗೆ reservation ಸಾಕು, ಎರಡನೇ ತಲೆಮಾರಿಗೆ ಬೇಕಿಲ್ಲ. ಇದು ನ್ಯಾಯವೋ? ಆದರೆ ಅದೇ ನ್ಯಾಯಾಂಗ ವ್ಯವಸ್ಥೆಯಲ್ಲೇ ಮೇಲ್ಜಾತಿಯ ನ್ಯಾಯಮೂರ್ತಿಗಳು ತಮ್ಮ ಮಕ್ಕಳಿಗೂ ಸ್ಥಾನ ಬಿಟ್ಟುಕೊಡುತ್ತಾರೆ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲದೆ. ರಾಷ್ಟ್ರೀಯ ನ್ಯಾಯಮೂರ್ತಿ ಆಯ್ಕೆ ಆಯೋಗ ಜೆಎಕ್ ಪಾಸ್ ಆದಾಗ ಅದರ ವಿರುದ್ಧ ನ್ಯಾಯಮೂರ್ತಿಗಳು ತೀವ್ರವಾಗಿ ವಿರೋಧಿಸಿದರು. ತಮಗೆ ಅನುಕೂಲವಾಗಿರುವ ಕಾಲೇಜಿಯಂ ವ್ಯವಸ್ಥೆಯನ್ನು ಉಳಿಸಿಕೊಂಡರು. ಅದೇಕೆ? ಏಕೆಂದರೆ ಅವರು ಮೆರಿಟ್ ಬಗ್ಗೆ ಮಾತಾಡುತ್ತಾರೆ. ಆದರೆ ಮೆರಿಟ್ ಎನ್ನುವುದು ಅವರ ಜಾತಿಗೆ ಅಂಟಿದ ಗೌರವವೆಂದು ನಂಬಿರುವರು. ಅಂತೆಯೇನಾದರೆ ಮೇಲ್ಜಾತಿಯ ನಿಜವಾಗಿಯೂ ಸಹಾನುಭೂತಿ ಇರುವವರು ತಮ್ಮ ಸ್ಥಾನವನ್ನು ತಮ್ಮಲ್ಲಿಯೇ ಬಡವರಿಗೆ ಕೊಡಲಿ. ಅವರು economically weaker section use ಗೆ ತಮ್ಮ ಸ್ಥಾನ ಬಿಟ್ಟುಕೊಡಲಿ. ಆಗ ನಾವು ನಂಬಬಹುದು, ಇದು ಮೆರಿಟ್ ಬಗ್ಗೆ, ಇದು ನ್ಯಾಯಬದ್ಧತೆ ಬಗ್ಗೆ. ಜಾತಿ ಆಧಾರಿತ reservation ದೇಶವನ್ನು ಎರಡನೇ ಅಥವಾ ಮೂರನೇ ದರ್ಜೆಯ ದೇಶವನ್ನಾಗಿ ಮಾಡುತ್ತದೆ ಎಂದವರು ಜವಾಹರಲಾಲ್ ನೆಹರು ಒಂದು ಸಾವಿರ ಒಂಬೈನೂರ ಅರವತ್ತೊಂದು. ಆದರೆ ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಯಾವ ಮೇಲ್ಜಾತಿಯ ರಾಜಕಾರಣಿಯೂ ತಮ್ಮ ಮಗನಿಗೆ ಟಿಕೆಟ್ ಕೊಡುವ ಬದಲು ಬಡ ವ್ಯಕ್ತಿಗೆ ಕೊಟ್ಟಿರುವ ಉದಾಹರಣೆ ಗೊತ್ತಾ ನಿಮಗೆ? ನಿಜವಾದ ಪ್ರಶ್ನೆ ಇದು. ನಾವು ಮೆರಿಟ್ ಬಗ್ಗೆ ಮಾತನಾಡುತ್ತಿದ್ದೇವಾ, ಅಥವಾ ಜಾತಿಯ ಹೆಸರಲ್ಲಿ ನಮ್ಮ ಅಧಿಕಾರವನ್ನು ಉಳಿಸಿಕೊಂಡು ಬರುವ ದ್ವೇಷದ ಚಕ್ರವ್ಯೂಹವನ್ನ? ನಿಮ್ಮ ಅಭಿಪ್ರಾಯ ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂತಹ ಆಳವಾದ ವಿಚಾರಗಳಿಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾವು ಮಾತನಾಡಲೇಬೇಕಾದ ವಿಷಯಗಳನ್ನು ಕೇಳಲೇಬೇಕು. ಈಗವೇ ಸಮಯ.